ನೋಡಿ, ನಮ್ಮ ಹಳ್ಳಿ ಕಡೆಯಲ್ಲಿ ತೂಬು ಅಂತ ಹೇಳಿ ಕರಿತೀವಿ ಗದ್ದೆಗೆ ನೀರ್ ಬಿಡೋದು. ನೋಡಿ ಇಲ್ಲಿದೆ, ಈ ಕೆರೆಯಿಂದ ಪಕ್ಕದಲ್ಲಿ ಈ ಕಡೆ ಮಗ್ಲಲ್ಲಿ ಇರ್ತಕ್ಕಂಥದ್ದು. ಇದನ್ನ ಯಾವ ರೀತಿ ಕಟ್ಟಿರ್ತೀವಿ, ಇದನ್ನ ಹೆಂಗ್ ಕೀಳ್ತೀವಪ್ಪ ಅನ್ನೋದನ್ನ ಇವಾಗ ತೋರಿಸ್ತೀನಿ. ಈ ತರ ಇದೆ ಆ ಕಡೆದ್ ಕೆರೆ. ನೋಡಿ ಇಲ್ಲಿ ಇಲ್ಲಿ ನೀರ್ ಬರ್ತಾ ಇದೆಯಲ್ಲ ಸ್ವಲ್ಪ ಸ್ವಲ್ಪ, ಅಲ್ಲಿಗೆ ಈ ತರ ಕಟ್ಟಿದ್ದಾರೆ. ಇವಾಗ ಅದನ್ನ ತೆಗೆದ್ರೆ ನೀರು ಜೋರಾಗಿ ಬರುತ್ತೆ ರಭಸವಾಗಿ. ನೋಡೋಣ ಬನ್ನಿ. ಹಾವು ಹಲ್ಲಿ ಏನಾರು ಇಲ್ಲಿ ಇದ್ರೆ ಅಪ್ಪ ಭಗವಂತ, ಅಯ್ಯೋ ಹಿಂಗಿದೆ. ಓ ಇವಾಗ ನೀರು ಬರುತ್ತೆ ಹಿಂಗೆ. ಈ ತರವಾಗಿ ನಾವು ನಮ್ಮ ಗದ್ದೆಗೆ ನೀರು ಯಾವಾಗ ಬೇಕು ಆ ಟೈಮಲ್ಲಿ ಈ ತರ ಬಿಟ್ಕೋತೀವಿ. ನೀರು ತೂಪ್ಕಿದ್ರು ರಭಸವಾಗಿ ಬರ್ತಾ ಇಲ್ಲ. ಹಂಗಂತ ಅಂದ್ರೆ ಆ ಕಡೆನ ಕಟ್ಟಿದ್ದಾರೆ ಅಂತ. ಇವಾಗ ಬನ್ನಿ ಆ ಕಡೆ ಹೋಗಿ ತೆಗೆದು ಬರೋಣ. ಅಯ್ಯೋ ಈ ಬೆಟ್ಟ ಹತ್ಬೇಕಾ ಈಗ? ಹತ್ತೋ ಹತ್ತೋ ಹತ್ತೋ. ಎಸ್, ಇವಾಗ ಈ ಕಡೆ ಮಗ್ಳಿಂದ ಈ ಕಡೆಗೆ ಹತ್ತದೆ. ಅಪ್ಪ ಜಾರ್ತೈತೆ. ಅಲ್ಲೆಲ್ಲೋ ಇದೆ ತೂಬು, ತೆಗಿಯೋಣ. ಯಪ್ಪ ಎಷ್ಟು ಹೊಳ ಬೆಳ್ಕೊಂಡಿದೆ ಅಂದ್ರೆ, ಅಯ್ಯೋ ರಾಮ. ನೋಡಿ ಇದು ತೂಬು, ಇಲ್ಲೂ ಕಟ್ಟಿದ್ದಾರೆ ಅಂತ.